ಕೋರಿಕೆಯ ಮೇರೆಗೆ ಇವತ್ತಿನ ದಿನ ಒಂದಿಷ್ಟು ನಿಮಗೆ ನಾನು ಟ್ರಿಕ್ಸನ್ನು ಹೇಳಬೇಕಂತ ಅನ್ಕೊಂಡಿದ್ದೀನಿ. ಅಂದರೆ ಅವು ನೇರವಾಗಿ ನಮ್ಮ ಅಧ್ಯಯನಕ್ಕೆ ಸಂಬಂಧಪಟ್ಟಂಥ ಟ್ರಿಕ್ಸು. ವಿವೇಕಾನಂದರು ಹಂಗೆ ಹೇಳಿದ್ರು, ಅಬ್ದುಲ್ ಕಲಾಂ ಹಿಂಗೆ ಹೇಳಿದ್ರು, ಅವ್ರು ಹಿಂಗೆ ಹೇಳಿದ್ರು, ಇವ್ರು ಹಿಂಗೆ ಹೇಳಿದ್ರು ಅನ್ನೋದನ್ನ ಎಲ್ಲ ನಾವು ಪೂರ್ತಿ ಜೀವನ ಪೂರ್ತಿ ಅದನ್ನ ನೋಡ್ಕೊಂತ ಬಂದ್ಬಿಟ್ರೆ ನಾವು ಏನು ಹೇಳಿದ್ವಿ, ನಾವೇನು ಮಾಡಿದ್ವಿ ಅಂತ ಗೊತ್ತಿರಬೇಕಲ್ಲ. ಅದಕ್ಕಾಗಿ ನಾವೊಂದಿಷ್ಟು ಟ್ರಿಕ್ಸನ್ನು ಅಳವಡಿಸ್ಕೊಂಡ್ರೆ ಯಾವ ರೀತಿಯಾಗಿ FDA, SDA, PSI, PC ಮತ್ತು ಗ್ರೂಪ್ ಸಿ ಪರೀಕ್ಷೆಗಳಲ್ಲಿ ಅತಿ ಹೆಚ್ಚಿನ ಅಂಕಗಳನ್ನು ಪಡಿಬಹುದು ಅಂತೇಳಿ ನಾವು ಇವತ್ತಿನ ತರಗತಿ ಒಳಗೆ ಮಾತಾಡೋಣ. ಭಾಳ ಜನ ಕೇಳ್ತಿರ್ತಾರೆ, ಏನು ಕೇಳ್ತಿರ್ತಾರಪ್ಪ ಪ್ರಶ್ನೆ ಏನಂತಂದ್ರೆ, ಸರ್ ಕೋಚಿಂಗ್ ತಗೊಳ್ಳದೆ ಹೋದರೆ ನಮಗೆ ನೌಕರಿ ಸಿಗುತ್ತೈತೋ ಇಲ್ಲೋ ಅಂತೇಳಿ, ಕೋಚಿಂಗ್ ತೊಗೊಂಡವ್ರಿಗೆ ಅಷ್ಟೇ ನೌಕರಿ ಸಿಗ್ತದನ ಅಂತೇಳಿ. ಮತ್ತು ಭಾಳ ಜನ ನಿಮಗೆ ಏನು ಹೇಳ್ತಿರ್ತಾರ ಅಂತಂದ್ರೆ, ನಾನು ಎಲ್ಲೂ ಕೋಚಿಂಗ್ ತೊಗೊಂಡಿಲ್ಲ, ಆದರೂ ನನಗೆ ನಾನು PS ಆಗಿನಿ, ಆದರೂ ನಾನು KAS ಆಗಿನಿ ಅಂತ ಹೇಳ್ತಿರ್ತಾರೆ. ಓಕೆ, ಒಪ್ಕೊಳ್ಳೋಣ, ಕೋಚಿಂಗ್ ತೊಗೊಂಡವ್ರಿಗೆಲ್ರಿಗೂ ನೌಕರಿ ಸಿಗಲ್ಲ, ಇದು ಮೊದಲನೇದ್ದು. ಆದರೆ ಕೋಚಿಂಗ್ ತಗೊಳ್ಳದೇ ಇರ್ತಾರಲ್ಲ, ಅವ್ರು ಯಾರೋ ಒಬ್ರು, ಯಾರೋ KAS ಅಧಿಕಾರಿನೋ PSI ಅಧಿಕಾರಿನೋ ಅವರಿಗೆ ಪರ್ಸ್ನಲ್ ಆಗಿ ಗೈಡ್ ಮಾಡ್ತಿರ್ತಾರೆ. ಆ ಪರ್ಸ್ನಲ್ ಆಗಿ ಯಾವ ರೀತಿ ಗೈಡ್ ಮಾಡ್ತಿರ್ತಾರೆ ಅಂದ್ರೆ, ಇವರು ತಮ್ಮವರೇ ಅಂತ ತಿಳ್ಕೊಂಡು ಅವ್ರು ಗೈಡ್ ಮಾಡ್ತಿರ್ತಾರೆ, ಸರ್ವಸ್ವವನ್ನೆಲ್ಲವನ್ನ ಬಿಟ್ಟು ಕೊಡ್ತಿರ್ತಾರೆ ಅವರಿಗೆ. ಅದಕ್ಕಾಗಿ ಅವ್ರು ಯಾವುದೇ ಕೋಚಿಂಗ್ ಇಲ್ಲ ಓದಿ ನೌಕರಿ ಹಿಡಿದಿರ್ಬೋದು. ಆದರೆ ನಮ್ಗೆ ಯಾಕೆ ಕೋಚಿಂಗ್ನ ಅವಶ್ಯಕತೆ ಇದೆ ಅಂತಂದ್ರೆ, ಈ ದೆಹಲಿ ಸುಲ್ತಾನರು ಮತ್ತು ಮೊಘಲರು ಅಂತ ಎರಡು ಟಾಪಿಕ್ ಅನ್ನು ಹೇಳಿದೆ ನಿಮಗೆ. ಈ ಎರಡು ಟಾಪಿಕ್ ಅದಾವಲ್ಲ, ನೀವೆಲ್ಲರೂ ಇದನ್ನು ಓದಿದಿರಿ, ಇಲ್ಲಿವರೆಗೆ ಓದಿದ್ದೀರಿ. ಬಟ್ ನೀವು ಓದಬೇಕಾದ್ರೆ ದೆಹಲಿ ಸುಲ್ತಾನರು ಒಂದು ಟಾಪಿಕ್ ಮುಗಿಬೇಕಾದ್ರೆ ನೀವು 20ರಿಂದ 25 ತಾಸು ಓದಿರೋ ಸಹಿತ ಅದು ನಿಮಗೆ ಅರ್ಥ ಆಗಿರಂಗಿಲ್ಲ. ಭಾಳ ಮಂದಿಗೆ, ಭಾಳ ಮಂದಿ ಅರ್ಥ ಆದ್ರೆ ನೆನಪುಳಿದಿರಂಗಿಲ್ಲ. ಇದು ಒಂದು. ಈ ಮೊಘಲ ಸಾಮ್ರಾಜ್ಯ ಅಂತ ಇದೆ, ಇಲ್ಲಿ 6 ಜನ ರಾಜರಿದ್ದಾರೆ, 6 ಜನರ ನಂತರ 9 ಜನ ಬರ್ತಾರೆ, ಶೇರ್ ಶಾ ಸೂರಿ ಅಂತ ಬರ್ತಾನೆ. ಇವರೆಲ್ಲರ ಬಗ್ಗೆ ನೀವೆಲ್ಲ ಓದಿರಿ, ಇಲ್ಲಿವರೆಗೆ ಓದಿಲ್ಲ ಅಂತಲ್ಲ. ಬಟ್ ನಾವು ಎಷ್ಟು ವಿಷಯಗಳನ್ನು ಹೇಳಿದ್ನೋ ಅಷ್ಟು ವಿಷಯ ಮಾತ್ರ ಕವರ್ ಆಗಿರಂಗಿಲ್ಲ. ಕೋಚಿಂಗ್ನಿಂದ ಏನ್ ಲಾಭ ಅಂತಂದ್ರೆ, ನೀವು 6 ತಿಂಗಳು ಓದೋದನ್ನ 3 ತಿಂಗಳಲ್ಲಿ, ನೀವು 2 ವರ್ಷ ಓದೋದನ್ನ 1 ವರ್ಷದಲ್ಲಿ ಕವರ್ ಮಾಡ್ಕೊಳ್ಳೋದಕ್ಕೆ ಈ ಕೋಚಿಂಗ್ನ ಅವಶ್ಯಕತೆ ಇರುತ್ತೆ. ಹಂಗಂತೆ ಕೋಚಿಂಗ್ ತಗೊಳ್ಳೇಬೇಕಲ್ಲ, ನಿಮ್ಮ ನಿಮ್ಮ ಸಾಮರ್ಥ್ಯದ ಮೇಲೆ ಅದು ಡಿಪೆಂಡ್ ಆಗಿರುವಂಥದ್ದು. ಓಕೆ, ಅದಿರ್ಲಿ ಹೊತ್ತಾಟಿಗೆ. ಈಗ ನಾವು ಯಾವುದೇ ಪರೀಕ್ಷೆ ಬಂದರೂ ಸಹಿತ ಬಹಳ ಜನ ಹೇಳ್ತಿರ್ತಾರೆ ನಿಮಗೆ KAS ಅಂದ್ರೆ ಮಿನಿಮಮ್ 2 ವರ್ಷ ಓದಬೇಕು, 3 ವರ್ಷ, ನಾನು 4-5 ವರ್ಷ ಓದಿದ್ದೆ ಅಂತ ಹೇಳ್ತಿರ್ತಾರೆ. ಇನ್ ಕೆಲವು ಜನ PSI ಓದೋರು ಹೇಳ್ತಾರೆ, 2-3 ವರ್ಷ ಓದಿ PSI. ಇನ್ ಕೆಲವು ಜನ ಹೇಳ್ತಾರೆ, ಇಲ್ಲ ನಮ್ದು ಅವಂದು ಇಬ್ರದ್ದು ಸೇಮ್ ಮಾರ್ಕ್ಸ್ ಇತ್ತು, ಅವ 30-40 ಲಕ್ಷ ಕೊಟ್ಟು PSI ಆದ, ನಾನು ದುಡ್ಡು ಕೊಡೋಕ್ಕಾಗಲ್ಲ, ನಾನು ಉಳ್ಕೊಂಡೆ ಅಂತೇಳಿ. ಇಂಥ ಎಲ್ಲ ಏನು ಕಟ್ಟಕತೆಗಳದಾವ, ಕಟ್ಟಕತೆಗಳನ್ನೆಲ್ಲ ಒಂದು ಕಡೆಗೆ ಪಕ್ಕಕ್ಕೆ ಇಟ್ಬಿಡ್ರಿ. ಇವೆಲ್ಲ ದುಡ್ಡು ಕೊಟ್ಟ ಅದ ಹಂಗೆ ಹಿಂಗೆ, ನಾವು ಎಲ್ಲ ಬಹಳ ದಿನಗಳ ಕಾಲ ಅಧ್ಯಯನ ಮಾಡಿ ನೌಕರಿ ಸಿಗಲಿಲ್ಲ, ಏನೂ ಸಾಧನೆ ಮಾಡೋಕ್ಕಾಗಲಿಲ್ಲ ಅಂತಂದ್ರೆ ಕೊನೆಗೆ ಎಲ್ಲರೂ ಹೇಳ್ತಕ್ಕಂಥ ಮಾತುಗಳು ಏನೋ, ಅವ್ನು ದುಡ್ಡು ಕೊಟ್ಟ, ನಂಗೆ ದುಡ್ಡು ಕೊಡೋಕ್ಕಾಗಲಿಲ್ಲ ಅಂಥವುಗಳನ್ನೆಲ್ಲ ಪಕ್ಕಕ್ಕಿಟ್ಟು ಅವುಗಳ ಬಗ್ಗೆ ನಾವು ಮಾತಾಡೋಕೆ ಹೋಗೋದು ಬೇಡ, ನೇರವಾಗಿ ಅಧ್ಯಯನ ಬಗ್ಗೆ ಮಾತಾಡೋಣ.
ಅಂದ್ರೆ ಇವತ್ತು ನಾವು KAS ಆಗಿರ್ಬೋದು, PSI, FDA, SDA, Group C ಅಂತ ಏನು ಪರೀಕ್ಷೆಗಳದಾವ, ಇವು PC ಆಗಿರ್ಬೋದು. ಇಲ್ಲಿ ಎಷ್ಟು ಕಾಲಮಿತಿ ಅಂತ ನೋಡೋಣ. KAS ಅಂದ ತಕ್ಷಣ ಪ್ರಿಲಿಮ್ಸ್ಗೆ ಸರಿ ಸುಮಾರು ಒಂದು 5-6 ತಿಂಗಳಾದರೂ ಬೇಕು. ಮಿನಿಮಮ್ 5-6 ತಿಂಗಳು ಬೇಕು. ಯಾಕಂದ್ರೆ ಕರೆಂಟ್ ಅಫೇರ್ಸ್ ಓದಬೇಕಾಗಿರ್ತದೆ, ವಿಷಯವನ್ನು ಸ್ವಲ್ಪ ಆಳವಾಗಿ ಓದಬೇಕಾಗ್ತದೆ. ಮೇನ್ಸ್ ಅಧ್ಯಯನ ಮಾಡೋದಕ್ಕೆ ಅಲ್ಲಿ ಬರವಣಿಗೆ ಪ್ರಾಕ್ಟೀಸ್ ಮಾಡಬೇಕಾಗ್ತದೆ. ನಾವು ಸಪರೇಟಾಗಿ KAS prelims ಮತ್ತು ಮೇನ್ಸ್ ಬಗ್ಗೆನ ಒಂದು ವಿಡಿಯೋದೊಳಗೆ ಮಾತಾಡೋಣ. ಯಾವ ಯಾವ ರೀತಿ ಪ್ಯಾಟರ್ನ್ ಇದೆ, ಯಾವ ಸಬ್ಜೆಕ್ಟ್ ಬರ್ತಾವೆ, ಯಾವ್ದು ಆ ಥರ ಬುಕ್ಸ್ ಎಲ್ಲ ಒಂದು ಕಡೆ ನೋಡೋಣ, ಅದಿರಲಿ. ಇಲ್ಲಿ ಬಹಳ ಜನ ನಮ್ಗೆ ಕೇಳಿದ್ದು ಯಾವ್ದಪ್ಪ ಅಂದ್ರೆ FDA, SDA, PSI, PC ಮತ್ತು ಗ್ರೂಪ್ ಸಿ. ಯಾಕೆ ನಮ್ಮ ವಿದ್ಯಾರ್ಥಿಗಳು ಇದರ ಕಡೆಗೆ ವಾಲ್ತಾ ಇದ್ದಾರೆ ಅಂತಂದ್ರೆ, PSI ಮತ್ತು PC ವರ್ಷಕ್ಕೆ 2-3 ಸಾರಿ ನೋಟಿಫಿಕೇಶನ್ ಆಗ್ತದ. ನೋಟಿಫಿಕೇಶನ್ ಆಗಿ ಒಂದೇ ಒಂದು 5-6, 7 ತಿಂಗಳ ಅವಧಿ ಇರುತ್ತೆ. ಒಂದು ವರ್ಷದ ಅವಧಿಯಲ್ಲಿ ಎಕ್ಸಾಮ್ ಪ್ರೊಸೆಸ್ ಎಲ್ಲ ಮುಗಿದು ಅವರಿಗೆ ಆರ್ಡರ್ ಕಾಪಿ ಸಿಗ್ತದೆ ಕೈ ಒಳಗೆ. ಇದು ಒಂದು ಕಾರಣ. ಇನ್ನು ಇದಷ್ಟಲ್ಲದೆ ಯಾಕೆ PSI ಮತ್ತು PC ಕಡೆಗೆ ಜಾಸ್ತಿ ವಾಲ್ತಾ ಇದ್ದಾರೆ ನಮ್ಮ ಯುವಕರು ಅಂತಂದ್ರೆ, ಇದು ಸ್ವಲ್ಪ ಒಂದೇ ಹಂತದ ಪರೀಕ್ಷೆ ಅಂತ ಹೇಳಿ, ಫಿಸಿಕಲ್ ಎಕ್ಸಾಮ್, ಇದು ರಿಟನ್ ಎಕ್ಸಾಮಿನೇಷನ್ ಎರಡು ಆದ್ರೆ ಮುಗಿದೋಯ್ತು ಅಂತ ಕಡೆ ವಾಲ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಈ SDA ಮತ್ತು FDA ಇದು ಹೆಂಗಪ್ಪ, ಒಂದು GK ಒಂದು ಕನ್ನಡ ಪೇಪರ್ ಅನ್ನ ಬರೆದ್ಬಿಟ್ರೆ ಮುಗಿದೋಯ್ತು, ಆ ಎಕ್ಸಾಮ್ ಪಾಸ್ ಮುಗಿದೋಯ್ತು, ಇಂಟರ್ವ್ಯೂ ಇಲ್ಲ ಏನಿಲ್ಲ, ಡೈರೆಕ್ಟ್ ಆಗಿ ಜಾಬ್ ಸಿಗ್ತದೆ ಅಂತ ಎಲ್ಲರ ಹತ್ರ ಕಡೆ ವಾಲ್ತಾ ಇದ್ದಾರೆ. ಈ ಜಾಬ್ಗಳನ್ನು ನಾವು ಯಾವ ರೀತಿ ಪಡ್ಕೊಳ್ಬೇಕು ಅಂತ ಬಹಳ ಜನರಿಗೆ KAS ಆಗಬೇಕು ಅಂತ ಆಸೆ ಇದೆ. ಆದ್ರೆ KAS ಅಂದ ತಕ್ಷಣ ಪ್ರತಿ ವರ್ಷ ನೋಟಿಫಿಕೇಶನ್ ಆಗಲ್ಲ.